ಎಲ್ರಿಗೂ ಜೈ ಹಿಂದ್. ನಾನು ನಿಮ್ಮ Santosh bhavikatti. ಕಾರ್ಗಿಲನ್ನ ಗೆದ್ದು ಇಪ್ಪತ್ತೈದು ವರ್ಷಗಳಾದ ಖುಷಿಯ ಸಂಭ್ರಮಾಚರಣೆಯನ್ನ ನಮ್ಮ ಕರ್ನಾಟಕದ ತುಂಬೆಲ್ಲ ಬಹು ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದು ಬಹಳ ಅಂದ್ರೆ ಬಹಳ ಖುಷಿ ಕೊಟ್ಟತಿ. ಅದೇ ರೀತಿಯಾಗಿ ನಮ್ಮ ಸುರಪುರ ನಗರದೊಳಗ ಆಗಸ್ಟ್ ಮೂರನೇ ತಾರೀಕು ಶ್ರೀ ನರೇಶ್ ಕುಮಾರ್ ಸೇವಾ ಸಂಸ್ಥೆಯ ವತಿಯಿಂದ ಕಾರ್ಗಿಲ್ ವಿಜಯ ದಿವಸವನ್ನ ಹಮ್ಮಿಕೊಂಡರ. ಈ ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾದಂತಹ ವಿಜಯ ಯಾತ್ರೆಯು ಹುತಾತ್ಮ ವೀರಯೋಧ ಶರಣಬಸವ ಕೆಂಗೂರಿ ವೃತ್ತದಿಂದ ಸುರಪುರ ಮುಖ್ಯ ರಸ್ತೆ, ಮಾರುಕಟ್ಟೆಯ ಮಾರ್ಗವಾಗಿ ದರ್ಬಾರ್ ರಸ್ತೆ, ಗಾಂಧಿ ವೃತ್ತದ ಮೂಲಕ ಗರುಡಾದ್ರಿ ಕಲಾ ಮಂದಿರದವರೆಗೆ ವಿಜಯ ಯಾತ್ರೆ ಇರ್ತದೆ. ಇದಾದ ನಂತರ ಹನ್ನೊಂದು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇರೋದ್ರಿಂದಾಗಿ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಇನ್ನೊಂದೇನು ಅಂತಂದ್ರೆ, ರಜೆ ಒಳಗಿರುವಂತಹ ಸುರಪುರದ ಸುತ್ತಮುತ್ತಲಿನ ಸೈನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾನು ವಿನಂತಿಸಿಕೊಳ್ತೀನಿ. ಇನ್ನು ಈ ಕಾರ್ಯಕ್ರಮದ ಮುಖ್ಯ ರೂವಾರಿಯಾದಂತಹ ಸಚಿನ್ ಕುಮಾರ್ ನಾಯಕ್ ಅವರ ಬಗ್ಗೆ ಹೇಳಬೇಕು ಅಂತಂದ್ರೆ, ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಸಮಾಜಪರ ಕೆಲಸಗಳನ್ನ ಮಾಡುತ್ತಾ ಒಬ್ಬ ರಾಜಕಾರಣಿ ಮಾಡಲಾರದಂತಹ ಎಷ್ಟೋ ಕೆಲಸಗಳನ್ನ ಈ ಹುಡುಗ ಮಾಡಿ ತೋರಿಸಿದಾನ. ಇನ್ನೊಂದು ಯಾವ್ದಾದ್ರು ವಿಡಿಯೋ ಒಳಗ ಅದರ ಬಗ್ಗೆ ಸಂಪೂರ್ಣವಾಗಿ ಹೇಳ್ತೀನಿ. ಮೂರನೇ ತಾರೀಕು ಗರುಡಾದ್ರಿ ಕಲಾ ಮಂದಿರದೊಳಗ ನಡೆಯುತ್ತಿರುವಂತಹ ಈ ಕಾರ್ಗಿಲ್ ವಿಜಯ ದಿವಸ್ನ ಕಾರ್ಯಕ್ರಮವನ್ನ ಎಲ್ಲರೂ ಕೂಡ ವಿಜೃಂಭಣೆಯಿಂದ ಆಚರಿಸಿ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಮತ್ತೊಮ್ಮೆ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಭಾರತ್.